ಇವಾಗ ಟೈಮ್ 9:30 ದುಬೈನಲ್ಲಿ.
ಸ್ಟ್ರೆಸ್ಗೆ ಅರ್ಧ.
ಫುಲ್ ಸ್ಟ್ರೆಸ್ ಆಗಿದೆ, ಆಚೆ ಹೋಗೋಣ ಅಂತ ಮೂರು ಜನ ಹೊರಟಿದ್ವಿ. ಶನಿವಾರ ಏನ್ ಸ್ಟ್ರೆಸ್ ಇವ್ರಿಗೆ. ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವಾಗ ದುಬೈನಲ್ಲಿ ಟೈಮು 9:30. ಇವತ್ತು ಶನಿವಾರ. ನಮ್ ಮೂರ್ ಜನಕ್ಕೂ ವರ್ಕ್ ಪ್ರೆಷರ್ ತಾಳಕ್ಕಾಗದೆ ಇವತ್ತು ಆಚೆ ಹೋಗಿ ತಿನ್ಕೊಂಬರೋಣ ಅಂತ ಹೊರಡ್ತಾ ಇದೀವಿ. ನಾವು ಆಚೆ ಹೋಗಿ ತುಂಬಾ ದಿನ ಆಗಿದೆ, ವಿಡಿಯೋಸ್ ಅಲ್ಲಿ ಹಾಕ್ತಿವಿ, ಬಟ್ ನಮಗೆ ಟೈಮ್ ಸಿಕ್ಕದೆ ಅಪರೂಪ. ಹಾಗಾಗಿ ಇವಾಗ ಹೋಗಿ ಏನಾದ್ರೂ ನಮ್ಮ ಸ್ಟೈಲ್ ಫುಡ್ನ ಊಟ ಮಾಡ್ಕೊಂಡ್ ಬರೋಣ ಅಂತ ಹೊರಟಿದೀವಿ. ಅದು ನನ್ನ ಒತ್ತಾಯಕ್ಕೆ ಇವರಿಬ್ರು ಓಕೆ ಓಕೆ ಅನ್ಕೊಂಡ್ ಬರ್ತಾ ಇದ್ದಾರೆ. ಹೋಗಿ ನೋಡೋಣ ಫುಡ್ ಹೇಗಿರುತ್ತೆ ಅಂತ. ರಾತ್ರಿ 9:30 ಆದ್ರೂ ದುಬೈಯಲ್ಲಿ ಟ್ರಾಫಿಕ್ ಮಾತ್ರ ಏನು ಕಮ್ಮಿ ಇಲ್ಲ. ಶನಿವಾರ ರಾತ್ರಿ ಆದ್ರೂ ಜನ ಎಲ್ಲೆಲ್ಲಿಗೆ ಹೋಗ್ತಿದ್ದಾರೆ ಅಂತಾನೂ ಗೊತ್ತಿಲ್ಲ. ನೀವೆಲ್ಲ ಹೇಗ್ ಮಾಡಿದ್ರಿ ವೀಕೆಂಡ್ನ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮಗೆ ನಮ್ಮ ವೀಕೆಂಡ್ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನ ಹೋಗ್ತಾನೇ ಇದೀವಿ ನಾವು, ಯಾಕೆಂದ್ರೆ ಶನಿವಾರ ಆದ್ರೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಫುಲ್ ಆ ಸೈಡ್ ರೋಡ್ ಅಂತೂ ಫುಲ್ ಬ್ಲಾಕ್ ಆಗಿದೆ. ನಾವು ಬರೋದು ಲೇಟ್ ಆಗಿರುತ್ತಲ್ಲ, ಹಂಗಾಗಿ ಪರವಾಗಿಲ್ಲ, ರೋಡ್ ಖಾಲಿ ಇರುತ್ತೆ ಅನ್ಕೊಂಡಿದೀವಿ. ಯಾವ ವಾರ ಆಗ್ಲಿ ದುಬೈಯಲ್ಲಿ ಟ್ರಾಫಿಕ್, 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 ಟ್ರಾಫಿಕ್. ಇವತ್ತು ಮನೇಲಿ ತಂಬುಳಿ ಮಾಡಿದ್ದೆ, ಸೋರೆಕಾಯಿ ತಂಬುಳಿ. <laughs> ಸೋರೆಕಾಯಿ ತಂಬುಳಿ ತಿನ್ನೋದ್ ಬಿಟ್ಟು ಆಚೆ ಹೋಗ್ತಾ ಇದೀವಿ. ಯಾಕೆ ಚಿನ್ನಿ, ಸೋರೆಕಾಯಿ ತಂಬುಳಿ ತಿನ್ನಲ್ವಾ ನೀನು?
ನೀನೇ ಬೇಡ ಅಂತ ಬಂದಿರೋದು, ನಾವಲ್ಲ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಾವೇನು ಬೇಕು ಬೇಕು ಅಂತ ಬಂದ್ವಾ?
ಮೂರ್ ಕಾಸಿನ ಮರ್ಯಾದೆನೂ ಬಿಡಲ್ಲ ನನ್.
ನಿನ್ಗಿದು ಬೇಕಿತ ಮಗನೇ?
ಹರಾಜ್ ಹಾಕ್ಬಿಡ್ತಾರೆ ಇವ್ರನ್ನ ಇಬ್ರು ಸೇರ್ಕೊಂಡು.
ಬೆಣ್ಣೆ ಬೆಣ್ಣೆ.
ಇವಾಗ ಒಂದ್ ವಿಷಯ ನಡೀತು, ಏನಂದ್ರೆ ನಮ್ಮ ಯಜಮಾನ್ರು DL apply ಮಾಡ್ಬೇಕು ಅಂತ ಇವತ್ತು ಹೇಳ್ತಿದ್ದಾರೆ. ನಾವು ದುಬೈಗೆ ಬಂದು 2.5 ವರ್ಷ ಆಯ್ತು ಆಲ್ರೆಡಿ. DL apply ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ, ಬಟ್ ಅವ್ರಿಗೆ ಟೈಮ್ ಸಿಗ್ತಾ ಇಲ್ಲ. ಏಕೆಂದ್ರೆ ಡೈಲಿ ಮನೆಗೆ ಬರೋದೇ 9:30. ಇನ್ನು ಅವ್ರಿಗೆ ಆಲ್ಟರ್ನೇಟಿವ್ ಸ್ಯಾಟರ್ಡೇಸ್ ಕೂಡ ಆಫೀಸ್ ಇರುತ್ತೆ. ಯಾವಾಗ ಹೋಗ್ತಾರೆ ಕಲಿಯಕ್ಕೆ, ಯಾವಾಗ ಟೈಮ್ ಸಿಗುತ್ತೆ, ಹೇಗ್ ಮಾಡ್ತಾರೆ ಅಂತ ಅವ್ರನ್ನೇ ಕೇಳ.
ನೀನೇ ತಗೊಂಡ್ಬಿಡು ಚಿನ್ನಿ ಅತ್ಲಕ್ಕೆ DL ನ, ಮನೆಯಲ್ಲಿ ಇರ್ತೀಯಲ್ಲ.
ಇವಾಗ ನೆಕ್ಸ್ಟ್ ನಾನೇ ತಗೋಬೇಕು DL ನ, ಅಷ್ಟೇ ಪ್ಲಾನ್ ಇರೋದು. ಈ ದುಬೈನಲ್ಲಿ ಯಾವುದೇ ಮೂಲೆಗೆ ಹೋಗ್ಲಿ ನಮ್ ದೊಡ್ಡಣ್ಣ ಕಾಣಿಸೇ ಕಾಣಿಸ್ತಾರೆ. ಯಾರು ದೊಡ್ಡಣ್ಣ ಅಂತೀರಾ? ನೋಡಿ ತೋರಿಸ್ತೀನಿ. ಅಲ್ಲಿ ಬೋಸು.
ಅಯ್ಯೋ, ಇವಾಗ
ಹೆಂಗ್ ತೆಗಿದೆ ಅಲ್ಲ,
ಇದೇನಪ್ಪ ಇದು?
ಏನೋ
ಅಲ್ಲಿಂದ ಬೆಣ್ಣೆ ಮಸಾಲೆ ಬೆಣ್ಣೆ ಮಸಾಲೆ ಅಂತ ಹೇಳ್ಕೊಂಬಂದು ಇಲ್ಲಿ ಬಂದು ನೋಡ್ತೀನಿ ಅಂತೀಯಲ್ಲ ಚಿನ್ನಿ.
ಏನ್ ನೋಡ್ತೀಯ? ಚಿತ್ರಾನ್ನ ತಿಂತೀಯ? ಇರ್ತೀವಿ, ಏನು ಮಾಡೋಕ್ಕಾಗಲ್ಲ.
ಮೆನ್ಯೂ ಬಂದಾಗ ನೋಡ್ ತಗೋಬೇಕು ತಾನೆ.
ನೋಡ್ತೀನಿ, ನೋಡ್ಬಿಟ್ಟು ಏನ್ ತಗಂತೀಯ ಅಂತ.
ಮನೆಯಿಂದ ಬೆಣ್ಣೆ ಮಸಾಲ. ಗಾಯ್ಸ್, ನಮ್ಮ ಯಜಮಾನ್ರಿಗೆ ಡಿಸೈಡ್ ಮಾಡಿ ಅಂದ್ರೆ ಯೋಚನೆ ಮಾಡ್ತಿದ್ದಾರೆ ಮೌನ ಮಾಡ್ಕೊಂಡು. ಏನ್ ಯೋಚನೆ ಮಾಡ್ತಿದ್ದೀರಾ ರೀ?
ನಾನಾ ಎಷ್ಟು ಐಟಮ್ ಆರ್ಡ್ರ್ ಮಾಡೋಣ ಅಂತ ಯೋಚ್ನೆ.
<laughs> ಮಾಡ್ತಿದ್ಯಾ? What are you ordering ನಾ?
ದೋಸೆ ಬಂದು ದೋಸೆನೇ, ದೋಸೆದಲ್ಲಿ ಯಾವ ದೋಸೆ ಅಂತ ನೋಡ್ತಾ ಇದೀನಿ.
ನೋಡ್ತಿರೋದು ಮೊಸರನ್ನ, ದೋಸೆ.
ಏಯ್ ಇದು ಓದು ಅಲ್ಲಿ ನಿನ್ಗೆ ಏನ್ ಬೇಕಾ ಅದಕ್ಕೆ.
ಬಂದು ಇಷ್ಟೊತ್ತಾದ್ರೂ ಇನ್ನ ಯೋಚನೆ ಮಾಡ್ತಿದ್ದಾರೆ ಏನ್ ಹೇಳ್ಬೇಕು ಅಂತ. ನಂದು ಗೊತ್ತಲ್ಲ, ಫಿಕ್ಸ್ ಆಗಿ ಬೆಣ್ಣೆ ಮಸಾಲೆ ದೋಸೆ ಆರ್ಡರ್ ಮಾಡಿ ಕೂತಿದ್ದೀನಿ, ಏನೇನು ತಿನ್ಬೇಕು ಅಂತ.
ನಾನು ಪ್ಲೈನ್ ದೋಸೆ
ನಾನು ತುಂಬಾ ತಿನ್ಬೇಕು ಅನ್ಕೊಂಡ್ ಬಂದಿರ್ತೀನಿ, ಇಲ್ಲಿ ಬಂದು ಆಗದೇ ಇಲ್ಲ.
ಸರ್. ಹೊಟ್ಟೆ ಖಾಲಿನೇ ಆಗುತ್ತೆ.
ರಜನಿ ದೋಸೆ ಅಂತ ಒಂದು ಡಿಫ್ರೆಂಟ್ ದೋಸೆ ನೋಡ್ದೆ ಇಲ್ಲಿ.
ನಮ್ಮ ಮೈಸೂರು
ಯಾವ ರಕ್ಷತೆ?
ಏ, ಮೈಸೂರು ಮಸಾಲೆ ದೋಸೆ ಐತಲ್ರೋ?
ಒಂದ್ ನಾನು ಹೇಳ್ತೀನಿ, ನೀನ್ ನಾನು ಹೇಳಿದ್ನ ಹೇಳ್ಬೇಡ, ಬೇರೆದ್ ಹೇಳು.
ನೀ ಯಾವ್ದು ಹೇಳ್ದೆ?
ಬೆಣ್ಣೆ ಮಸಾಲೆ ದೋಸೆ ಅಂತೆ, ಅದಕ್ಕೆ ಮೈಸೂರು ಮಸಾಲೆ ದೋಸೆ ಹೇಳ್ತಿದ್ದಾನೆ. ಬೇರೆ ದೋಸೆ ಇಲ್ವಾ? ನೀವು ಅರಸೀಕೆರೆ ಅವರಲ್ವಾ?
ನಾವು ಸಿಕ್ಕಿರೋ
ಯಾವ್ರಿ ಸಾಹೇಬ್ರ ನಿಮ್ದು? ಅರಸೀಕೆರೆ.
ಅರಸೀಕೆರೆ ದೋಸೆ ಇಲ್ವಾ?
ಡೇ ಮಧ್ಯೆ ಕರ್ದಿದ್ನಪ್ಪ.
ದಾಳಿ ನಂಗೆ ಕರ್ದಿಲ್ಲ.
ಎಂತ ಕತೆ ಆಯ್ತು, ಅರಸೀಕೆರೆನ ಅರಸೀಕೆರೆನೇ ಬಿಟ್ಬಿಟ್ಟಿದ್ದಾರೆ. ಡಾಲಿ ಅವರೇ ದಯವಿಟ್ಟು ಕರೀರಿ ಅಲ್ಲ.
ನಾವು ದುಬೈ ಫೇಮಸ್.
ಏನ್ ಆರ್ಡರ್ ಮಾಡ್ದೆ?
ಬೆಣ್ಣೆ ದೋಸೆ.
ನಾನು ಆರ್ಡರ್ ಮಾಡಿದ್ದೆ, ಯಾರು ತಿಂತಾರೆ?
ನೀನು ಬೆಣ್ಣೆ ಮಸಾಲೆ ದೋಸೆ.
ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಇಬ್ರು ಅಂತ.
ಓಕೆ.
ಬಂದೆ.
ಹೌಸ್ it ಪಪ್ಪ?
ದೋಸೆನೂ ಅರ್ಧ ಇದ್ದಂಗೆ ಐತಪ್ಪ.
ಏನಿದೆ?
ತುಪ್ಪ ಬೆಣ್ಣೆ ಜಾಸ್ತಿ ಹಾಕಿದ್ದಾರೆ.
How is it? Okay,
ಪಲ್ಯ ಸಖತ್ತಾಗಿದೆ.
ನಾನು ಟ್ರೈ ಮಾಡ್ತೀನಿ. ವಿಡಿಯೋದಲ್ಲಿ ತಕ್ಕೋಬೇಕು ದೋಸೆ.
हमारे यहाँ से प्रमोट करते हैं इंडिया की
ಚೆನ್ನಾಗಿದೆ, ಬೆಣ್ಣೆ.
Sir, Mysore masala.
So guys, ಬೆಣ್ಣೆ ದೋಸೆ ಅಂದರೆ ಆಲೂಗೆಡ್ಡೆ ಪಲ್ಯ ಇರಲ್ಲ. ಬೆಣ್ಣೆ ಮಸಾಲೆ ದೋಸೆ ಅಂದರೆ ಆಲೂಗೆಡ್ಡೆ ಪಲ್ಯ ಇರುತ್ತೆ.
ಇದು ಬೆಣ್ಣೆ,
ಇದು ಬೆಣ್ಣೆ ದೋಸೆ,
ಬೆಣ್ಣೆ ಮಸಾಲೆ ದೋಸೆ, this is ಬೆಣ್ಣೆ ದೋಸೆ.
ಮಸಾಲೆ ದೋಸೆ.
ಮೈಸೂರು ಮಸಾಲೆ ದೋಸೆದಲ್ಲಿ ಒಂದು ಕೆಂಪು ಚಟ್ನಿ ಹಾಕಿದ್ರು.
ಮಸಾಲೆ ದೋಸೆ.
ಈಗ ಆಲೂಗಡ್ಡೆ ನಾನೇ
<laughs> ಅಷ್ಟೇ ವ್ಯತ್ಯಾಸ.
ಇಲ್ಲೇ ಇಲ್ಲೇ ತಗ, ಇಲ್ಲೇ ಐತೆ.
ದೋಸೆ ತಿಂದಾಯ್ತು. ನಮ್ಮ ಎಕ್ಸ್ಪೆಕ್ಟೇಷನ್ ಏನಿರ್ಲಿಲ್ಲ. ಓಕೆ, ಒನ್ ಟೈಮ್ ಚೆನ್ನಾಗಿತ್ತು. ನಾವು ತಗೊಂಡಿದ್ ಮೂರು ದೋಸೆ, ಒಂದ್ ಪ್ಲೇಟ್ ವಡ. ನಾವಿವಾಗ ಇಲ್ಲಿಂದ ಮಂಗಳೂರು ಚಾಟ್ಸ್ ಅಂಗಡಿಗೆ ಹೋಗ್ತಿದೀವಿ. ಅಂಗಡಿ ಮೀನ್ಸ್ ರೆಸ್ಟೋರೆಂಟ್ಗೆ ಹೋಗ್ತಿದೀವಿ. ಅಲ್ಲಿ ಹೋಗಿ ನಮಗೆ ಸ್ಯಾಟಿಸ್ಫೈ ಆಗ್ಲಿಲ್ಲ.
ಇಲ್ಲಿ ರೈಟ್ ಅಪ್.
ಓಕೆ ಓಕೆ ಅನ್ನೋ ಥರ ಇತ್ತು. ಸೊ ಅಲ್ಲೋಗಿ ಒಂದು ಬಿರಿಯಾನಿ ಚಾಯ್ ಕುಡ್ಕೊಂಡು ಏನಾದರೂ ತಿನ್ಕೊಂಬರೋಣ ಅಂತ ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಗೈಸ್, ರಾತ್ರಿ ಬಂದಿದ್ದು ಲೇಟ್ ಆಯಿತು, ಎಲ್ಲ ಸುಸ್ತಾಗಿದ್ವಿ ಅಂತ ಹಾಗೆ ಮಲ್ಕೊಂಡ್ಬಿಟ್ವಿ. ವಿಡಿಯೋ ಎಂಡ್ ಮಾಡೋದನ್ನ ಮರ್ತ್ಬಿಟ್ಟಿದ್ದೆ. ಅದಕ್ಕೆ ಬೆಳಗ್ಗೆ ಎದ್ದು ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಇನ್ಮೇಲೆ ಹೀಗೆ ವಿಡಿಯೋಸ್ ಹಾಕ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಸದಾ ನಮ್ಮ ಮೇಲೆ ಇರಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದುಬೈ ಬಗ್ಗೆ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಇನ್ನೂ ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.